ರಿಂಗಣಿಸುತ್ತಿದ್ದ ಫೋನ್ ರಿಸೀವ್ ಮಾಡಿ, ಹಲೋ ಪ್ರಕೃತಿ, ನಾನು ಏರ್ಪೋರ್ಟ್ನಲ್ಲಿ ಇದ್ದೀನಿ, ನಾಳೆ ನಿನ್ನ ಜೊತೆ ಇರ್ತೀನಿ ಡಾರ್ಲಿಂಗ್ ಎಂದು ಮುದ್ದು ಕೊಟ್ಟ ದೇಶದ ಪ್ರಖ್ಯಾತ ಎಲೆಕ್ಟ್ರಿಕಲ್ ಇಂಜಿನಿಯರ್ ಸಚಿನ್ ಗೌಡ. ಅಯ್ಯೋ ಹಳಿಯಂದರೆ ನಿಮ್ಮ ಡಾರ್ಲಿಂಗ್ ಮಲಗಿದೆ, ಫೋನ್ನಲ್ಲಿ ಯಾರು ಮಾತಾಡ್ತಾ ಇದ್ದಾರೆ ಅಂತ ಕೇಳಿ ಮಾತಾಡಿ ಆಯಿತಾ? ಪೆಚ್ಚಾಗಿ ನಕ್ಕವನು, ಮಾವ ಸಾರಿ ಗೊತ್ತಾಗಲಿಲ್ಲ, ಸರಿ ಬಿಡಿ ಆಯಿತು, ಹೋದ ಕೆಲಸ ಆಯಿತಾ? ಹೌದು ಮಾವ, ಮುಗೀತು ಕೆಲಸ, ನಾಳೆ ನಿಮ್ಮ ಮುಂದೆ ಇರ್ತೀನಿ. ಸರಿ ಅಳಿಯಂದರೆ ಹುಷಾರು. ಅದು ಮಾವ, ಪ್ರಕೃತಿಗೆ ಫೋನ್ ಕೊಡಿ, ನಾನು ಅವಳ ಜೊತೆ ಮಾತಾಡಿಲ್ಲ ಅಂದರೆ ನಿದ್ದೆ ಬರಲ್ಲ. ಅಯ್ಯೋ ದೇವ, ಅವಳು ಒಮ್ಮೆ ಮಲಗಿದ್ರೆ ಏಳೋದು 6 ಗಂಟೆಗೇನೆ, ನಿಮಗೆ ಗೊತ್ತಲ್ವಾ, ಕುಂಭಕರ್ಣನ ಕೊನೆ ಅಂಶ ಅದು, ತಿಳಿದು ಕೇಳ್ತೀರಲ್ಲ. ಸರಿ ಮಾವ, ವಿಮಾನ ತಲುಪಲು ಘೋಷಣೆ ಆಯಿತು, ಹೊರಡ್ತಾ ಇದ್ದೀನಿ, ಬೆಂಗಳೂರು ತಲುಪಿದಾಗ ಕರೆ ಮಾಡ್ತೀನಿ. ಇಷ್ಟು ಮಾತಾಡಿ ಫೋನ್ ಸ್ಥಗಿತಗೊಳಿಸಿ ಮುಂದೆ ಹೋಗುತ್ತಿದ್ದಂತೆ ಹಿಂದಿನಿಂದ ಒಂದು ಜೋರಾದ ಹೊಡೆತ ಬೀಳುತ್ತದೆ ನಮ್ಮ ಹೀರೋಗೆ. ಇಲ್ಲಿ ಯಾರು ನನಗೆ ಹೊಡೆದಿದ್ದು ಎಂದು ಹಿಂದೆ ತಿರುಗಿದರೆ ಶಾಕ್ ಆಗಿ ನಿಲ್ತಾನೆ. ಹಾಯ್ ಬ್ಯಾಟರಿ, ಹೇಗಿದ್ದೀಯಾ? ಹೇಯ್ ಕೋಡ, ನೀನೇನೋ ಇಲ್ಲಿ? ಬ್ಯಾಟರಿ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಅದು ನಮ್ಮ ಹೀರೋದ ಮೊದಲ ಹೆಸರು. ಮಗನೇ, ಬ್ಯಾಟರಿ ನನ್ನ ಕೋಣ ಅಂದು ಅಂದು ಕಡ್ಡಿ ರೇಂಜಿಗೆ ಸಣ್ಣ ಮಾಡಿದ್ದೀರಾ, ಇನ್ನೂ ಸಮಾಧಾನ ಇಲ್ವ ನಿಮಗೆ? ಅಯ್ಯೋ ಬಾರಲೇ, ಟೈಮ್ ಆಯಿತು, ಫ್ಲೈಟ್ನಲ್ಲಿ ಕೂತು ಮಾತಾಡೋಣ ಬಾ. ಬನ್ನಿ, ಅವರು ಫ್ಲೈಟ್ ಸೇರಿ ಕೂರೋದ್ರಲ್ಲಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಕಥಾನಾಯಕ ಸಚಿನ್ ಗೌಡ ಹೆಸರಾಂತ ವಿದ್ಯುತ್ ಶಕ್ತಿ ಅಭಿಯಂತರದಲ್ಲಿ ಒಬ್ಬರು. ಶುದ್ಧ ತರಲೆ. ಇವರು ಎಷ್ಟು ಸೀರಿಯಸ್ ಅಷ್ಟೇ ತರಲೆ, ಎಷ್ಟು ಇಂಟೆಲಿಜೆಂಟ್ ಆಗಿದ್ದಾನೆ ಅಷ್ಟು ಪೆದ್ದ ಕೂಡ. 6 ಅಡಿ ಎತ್ತರ, ಸದೃಢ ಕಾಯ, ಕೋಪ ಬರೋದೇ ಇಲ್ಲ ಅನ್ನೋ ರೀತಿ ಇರ್ತಾನೆ. ಆದರೆ ಅದು ತಂದೆಯಿಂದ ಬಂದ ಮೊದಲ ಆಸ್ತಿ ಕೋಪ. ಊರು ನಮ್ಮ ಕಲ್ಪತರು ನಾಡು ತುಮಕೂರು. ತಂದೆ ರಾಮಕೃಷ್ಣ, ತಾಯಿ ಜೈಶ್ರೀ. ಇದು ರೈತಾಪಿ ಕುಟುಂಬ. ಇವರದು ಒಂದು ದೊಡ್ಡ ಮನೆತನ. ಮೊದಲು ಅವಿಭಕ್ತ ಕುಟುಂಬದ ಆಗಿದ ಮನೆ ಹೊರಗಿನವರ ಪಿತೂರಿಗೆ ಹೊಡೆದು 30 ಮನೆಯಾಗಿದ್ದವು. ಅವುಗಳಲ್ಲಿ ಕವಲಾಗಿ ಒಡೆದು 65 ಮನೆಗಳು ಆಗಿದ್ದಾವೆ. ಇನ್ನು ಪ್ರಕೃತಿ ನಮ್ಮ ಕಥೆಯ ನಾಯಕಿ, ನಮ್ಮ ಸಚಿನ್ ಗೌಡನ ಮನದರಸಿ. ನೋಡಲು ಸುರದ್ರೂಪಿ, ನವಿಲು ಕಂಗಳ ಬಜಾರಿ. ಇವಳ ಕಂಗಳು ಎಂಥವರನ್ನಾದರೂ ಸೆಳೆದು ಬಿಡುತ್ತವೆ. ಮನಮೆಚ್ಚುವ ಎತ್ತರ, ಸೀರೆ ಉಟ್ಟರೆ ಅಪ್ಸರೆಯಂತೆ ಕಾಣುವಳು. ನೂರಾರು ಪ್ರೇಮ ಪತ್ರಗಳು ಬಂದರೂ, ಏರಿಯ ಹುಡುಗರೆಲ್ಲ ಪ್ರಪೋಸ್ ಮಾಡಿದ್ದರೂ ಯಾರಿಗೂ ಒಪ್ಪದೆ ಈ ತರ್ಲೆ ಸಚಿನ್ಗೆ ಹೇಗೆ ಲಾಕ್ ಆದಳು ಮುಂದೆ ನೋಡೋಣ. ಅಪ್ಪ ಕೆಂಪೇಗೌಡ, ಅಮ್ಮ ಮಂದಹಾಸ, ರೈತಾಪಿ ಕುಟುಂಬವೇ ಇವರದು. ನಮ್ಮ ಸಕ್ಕರೆ ನಾಡು ಮಂಡ್ಯ. ಇನ್ನು ಏರ್ಪೋರ್ಟ್ನಲ್ಲಿ ಸಿಕ್ಕವನು ಬಾಲ್ಯದ ಸ್ನೇಹಿತ ಹೇಮಂತ್ ರಾಜ್. ಬನ್ನಿ, ನಮ್ಮ ಹೀರೋ ಫ್ಲೈಟ್ ಸೇರಿದ್ದಾನೆ, ಮುಂದಿನದು ಅವನನ್ನೇ ಕೇಳೋಣ ಸ್ನೇಹಿತನಾಗಿ. ಸಚಿನ್ ಅಂತೂ ಫ್ಲೈಟ್ ಹತ್ತಿದ್ದು ಆಯಿತು, ಬೇಗ ಬೆಂಗಳೂರಿಗೆ ತಲುಪಬೇಕು. ಹೇಮಂತ್, ಸರಿ ಮಗ, ಹೇಗಿದ್ದೀಯಾ? ಈಗ ಏನು ಮಾಡ್ತಾ ಇದ್ದೀಯಾ? ನಿನ್ನ ನೋಡಿ ತುಂಬ ವರ್ಷ ಆಯಿತು, ಆದರೆ ನೀನು ನೋಡೋಕೆ ಆಗ ಹೇಗಿದ್ದೋ ಈಗಲೂ ಹಾಗೆ ಇದ್ದೀಯಾ ಮಗ. ಸಚಿನ್, ನಿನ್ನ ಹೋಗಿ ಚೆನ್ನೈನಲ್ಲಿ ಸೆಟಲ್ ಆಗು ಅಂದೋರು ಯಾರು? ನೋಡಿ ತುಂಬ ವರ್ಷ ಆಯ್ತಂತೆ ಕೋಣ.
ಹೇಮಂತ್, ಸರಿ ಬಿಡೋ, ಅದು ಹೇಳು ನಿನ್ನ ಬಗ್ಗೆ. ಸಚಿನ್, ಫಸ್ಟ್ ನಿಮ್ಮದು ಹೇಳಿ ಕೋಣರವರೇ. ಹೇಮಂತ್, ಇನ್ನೇನು ಇದೆಯೋ, ಅಪ್ಪಂಗೆ ಚೆನ್ನೈಗೆ ಟ್ರಾನ್ಸ್ಫರ್ ಆದಮೇಲೆ ಅಲ್ಲಿ PU and engineering ಮುಗಿಸಿದೆ. ಅಪ್ಪನ ಫ್ರೆಂಡ್ ಕಂಪನಿಲಿ ಕೆಲಸ ಸಿಕ್ತು. ನಂತರ ನಮ್ಮ ಅಪ್ಪ ಮತ್ತು ನಮ್ಮ ಬಾಸ್ ಫ್ರೆಂಡಿಂದ ಬೀಗರು ಆಗೋಣ ಅಂತ ನನಗೆ ಅವರ ಮಗಳು ಹಿಮಾ ಜೊತೆ ಮದುವೆ ಮಾಡಿದರು. ಯಾರಿಗೂ ಹೇಳೋಕೆ ಆಗಲಿಲ್ಲ, ಸಡನ್ನಾಗಿ ಮದುವೆ ಆಯಿತು. ಸರಿ, ಈಗ ನಿನ್ನ ಕತೆ ಹೇಳಪ್ಪ. ನಾನು ಅದೇ, ನಾವು SSLC ಓದಿದ ಕಾಲೇಜಿನಲ್ಲಿ PU ಮುಗಿಸಿದೆ. ನಂತರ ಅಪ್ಪ ನನ್ನ ಇಂಜಿನಿಯರಿಂಗ್ಗೆ ಸೇರಿಸಿದ್ರು. ಲೋ, ನೀನು ಲೆಕ್ಚರರ್ ಆಗಬೇಕು ಅಂತಿದ್ಯಲ್ಲೋ? ಹ್ಞೂ ಕಣೋ, ಆದರೆ ನಾವು ಅಂದುಕೊಂಡ ಹಾಗೆ ಆಗುತ್ತಾ ಬಿಡು ಅದು. ಆಮೇಲೆ ಹಾಗೂ ಹೀಗೂ ಇಂಜಿನಿಯರಿಂಗ್ ಮುಗಿಸಿದೆ. ತಮ್ಮದು ಇಂಜಿನಿಯರಿಂಗ್ ಲವ್ ಏನೂ ಇರಲಿಲ್ವಾ? ನಮಗೆಲ್ಲ ಯಾರು ಬೀಳ್ತಾರೆ ಮಗ. ಮುಂದೆ 1 ಇಯರ್ ಮನೆಯಲ್ಲಿ ಇದ್ದೆ. ರೈತನಾಗಿ ಕೆಲಸ ಮಾಡ್ತಾ ಸೀನಿಯರ್ ಆಗಿ ಕೆಲಸಕ್ಕೆ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೆ. ಪಾಸ್ ಕೂಡ ಆದೆ. ವೆರಿಫಿಕೇಷನ್ ಬಾಕಿ ಇತ್ತು. ಆ ಗ್ಯಾಪಲ್ಲಿ ನನ್ನ ಫ್ರೆಂಡ್ಗೆ ಮದುವೆ ಸೆಟ್ ಆಯಿತು. ಇಂಜಿನಿಯರಿಂಗ್ನಲ್ಲಿ ನಾವು 8 ಜನ ಬೆಸ್ಟ್ ಫ್ರೆಂಡು ಇದ್ದೋ ಮಗ. ಹೇಗೆ ಹೈಸ್ಕೂಲಲ್ಲಿ ನಾವು 10 ಜನ ಇದ್ದವಲ್ಲ ಹಾಗೆ. ನಿಂಗೆ ಗೊತ್ತಲ್ವಾ, ನಮ್ಮ ಕಡೆ ಬೆಳಗ್ಗೆ ಮದುವೆಗೆ ಬರೋ ಜನಕ್ಕಿಂತ ರಾತ್ರಿ ರಿಸೆಪ್ಷನ್ಗೆ ಬರೋರೇ ಜಾಸ್ತಿ. ನನ್ನ ಫ್ರೆಂಡ್ಸ್ 6 ಜನನೂ ಮದುವೆ ಆಗೋಕೆ ರೆಡಿ ಆಗಿದ್ರು. ಅಂದರೆ ಅವರಿಗೆಲ್ಲ ಮದುವೆ ಸೆಟ್ಟಾಗಿತ್ತು. ಇನ್ನು ಒಬ್ಬ ಹಸೆಮಣೆ ಮೇಲೆ ಕೂರೋಕೆ ಇನ್ನೂ 12 ಗಂಟೆ ಬಾಕಿ ಇತ್ತು. ಅಲ್ಲಿ ಸಿಂಗಲ್ ಅಂದರೆ ನಾನೇ ಆಗಿದ್ದೆ. ಗೊತ್ತಲ್ವಾ, ಸಿಂಗಲ್ ಅಂದರೆ ನೋಡೋ ಹುಡುಗಿರ ಮೇಲೆಲ್ಲ ಕ್ರಶ್ ಆಯ್ತದೆ. ನಾನು ಫ್ರೆಂಡ್ಸ್ ಎಲ್ಲ ಅವರ ಫ್ಯೂಚರ್ ಪತ್ನಿಯರನ್ನು ಕರ್ಕೊಂಡು ಬಂದಿದ್ರು. ನಾನು ಒಬ್ಬನೇ ಸಿಂಗಲ್ ಆಗಿ ನಿಂತಿದ್ದೆ. ಆಗ ಒಂದು ಹುಡುಗಿಯರ ಗುಂಪು ಬಂತು, ಮದುವೆ ಹುಡುಗಿನ ಕರ್ಕೊಂಡು. ಮದುವೆ ಮನೆ ಅಂದ ಮೇಲೆ ಕೇಳಬೇಕಾ, ಹೇಗೆ ರೆಡಿ ಆಗಿ ಬಂದಿರುತ್ತಾರೆ. ಹೇಮಂತ್, ಲೋ ಏನೋ ನೀನು ಈಗೆಲ್ಲ ಹೇಳ್ತಾ ಇದ್ದೀಯಾ, SSLCನಲ್ಲಿ ಹೀಗಿರಲಿಲ್ಲ. ಸಚಿನ್, ಲೋ ಅವಾಗ ಚಿಕ್ಕೋರು, ಈಗ ಮದುವೆ ಏಜ್ಗೆ ಬಂದಿರೋ ಯುವಕ. ಸೊ ಹಾಗೆ ಮುಂದಿನದು ಕೇಳು. ಹಾಗೊಂದು ಹುಡುಗಿ ಮೇಲೆ ಕ್ರಶ್ ಆಯಿತು. ಅಲ್ಲಿಗೆ ಯಾರೋ ಒಬ್ಬ ಬಿಸಿನೆಸ್ ಮ್ಯಾನ್ ಮಗ ಬಂದಿದ್ದ. ನೋಡೋಕೆ ಕಿಚ್ಚ ಸುದೀಪ್ ಥರ ಇದ್ದ. ಹೈಟು ವೈಟು ಪರ್ಸನಾಲಿಟಿ ಗಾಂಭೀರ್ಯತೆ ಗತ್ತು ಎಲ್ಲ ಅವರಂತೆ. ಅವರ ಹೆಸರು ಶಶಾಂಕ್. ಅವನು ಅವಳಿಗೆ ಪ್ರಪೋಸ್ ಮಾಡಿದ. ಅವನಿಗೆ ಒಂದು ಕೊಟ್ಲು ಗುರು, ಪಾಪ ಪೆಚ್ಚಿ ಬಿದ್ದಾವ. ಪಾಪ ಒಳ್ಳೆ ಹುಡುಗ. ಅವನು ಏನು ಮಾತನಾಡದೆ ಸುಮ್ಮನೆ ಹೋದ. ಏನು ದುರಂಕಾರ ಅವಳಿಗೆ ಅಂತ ಸುಮ್ಮನೆ ಅಲ್ಲಿಂದ ಊಟದ ಕಡೆ ನಡೆದೆ. ನಾನು ಊಟಕ್ಕೆ ಹೋಗೋ ಮುಂಚೆ ನನ್ನ ಫ್ರೆಂಡ್ 6 ಜನ ಅವರವರ ಹುಡುಗಿ ಜೊತೆ ಊಟಕ್ಕೆ ಕೂತವ್ರೆ. ಅಯ್ಯೋ ದ್ರೋಹಿಗಳ, ನನ್ನ ಬಿಟ್ಟು ಬಂದಿದ್ದೀರಲ್ರೋ ಅಂದರೆ, ನೀನು ಆ ಹುಡುಗಿ ನೋಡ್ತಿದ್ಯಲ್ಲಪ್ಪ, ಬ್ಯುಸಿ ಇದ್ದಲ್ಲ ಅದಕ್ಕೆ ಬಂದೋ ಅಂದರು. ನಾನು ಪೆಚ್ಚಾಗಿ ನಕ್ಕಿ ಅವರು ನನಗಾಗಿ ಕರ್ಚೀಫ್ ಹಾಕಿ ರಿಸರ್ವ್ ಮಾಡಿದ ಚೇರ್ ಮೇಲೆ ಕೂತೆ. ಊಟ ಬಡಿಸಿದರು. ನಾನು ನನ್ನ ಪಕ್ಕ ಯಾರಿದ್ದಾರೆ ಅಂತ ನನ್ನ ಲೆಫ್ಟ್ಗೆ ತಿರುಗಿದೆ. ರೈಟ್ ಸೈಡಲ್ಲಿ ಎಲ್ಲ ಫ್ರೆಂಡ್ಸ್ ವಿತ್ ಅವರ ಗರ್ಲ್ ಫ್ರೆಂಡ್ ಇದ್ದರು.
ಇನ್ನು ಲೆಫ್ಟಲ್ಲಿ ಅದೇ ಹುಡುಗಿ ಬಕಾಸೂರಿ ತಿಂದಂಗೆ ತಿಂತಾ ಇದ್ಲು. ನನಗೆ ನಗು ಜೊತೆ ಕೋಪ ಕೂಡ ಬಂತು. ಎಕ್ಸ್ಕ್ಯೂಸ್ ಮೀ ಅಂದೆ. ನನ್ನ ಕಡೆ ತಿರುಗಿದಳು. ಅಲ್ಲ ರೀ ಮೇಡಮ್, ಪಾಪ ಹುಡುಗ ಸಿನ್ಸಿಯರಾಗಿ ಪ್ರಪೋಸ್ ಮಾಡಿದ, ನೀವು ಹಾಗೆ ರಿಜೆಕ್ಟ್ ಮಾಡಬಹುದಿತ್ತು, ಯಾಕ್ರಿ ಹೊಡಿದ್ರಿ ಅಂದೆ. ನಿಮ್ಗೆ ಯಾಕೆ, ಸುಮ್ಮನೆ ತಿಂದ್ರಿ ಮುಂದಿನದು ಅಂದ್ಲು. ಅವಳ ಪಕ್ಕ ಇದ್ದ ಹುಡುಗಿ, ಅಯ್ಯೋ ಬ್ರದರ್, ಇವಳಿಗೆ ಹೊಟ್ಟೆ ಹಸಿವಾದರೆ ಹಾಗೆ ಅಂದ್ಲು. ಆಗ ನಾನು ತೆಪ್ಪಗೆ ಕೂತೆ, ನನಗೆಲ್ಲಿ ಬೀಳುತ್ತೋ ಅಂತ. ಅವತ್ತು ರಾತ್ರಿ ಊಟ ಎಲ್ಲ ಆದಮೇಲೆ ಫ್ರೆಂಡ್ಸ್ನ ಕಾಲೆಳಿತಾ ಇದ್ದೆ. ಯಾಕಂದರೆ ಸಿಂಗಲ್ ನಾನು, ಯಾವ ಮ್ಯಾಟರ್ ಕೂಡ ಇರಲಿಲ್ಲ, ಸೊ ಸೇಫ್. ಪಾಪ ಎಲ್ಲರೂ ನನ್ನ ಮಾತಿಗೆ ಸಾಕು ಮಗ, ನಿನ್ನ ಮದುವೆಗೆ ಬಂದು ನಾವು ಕಾಟ ಕೊಡ್ತೀವಿ ನೋಡು ಮಗನೇ ಅಂತ ಆವಾಜ್ ಹಾಕಿದ್ರು. ಪಾಪ ಮದುವೆ ಗಂಡು ಜಾಸ್ತಿ ನಿದ್ದೆಗೆಡಬಾರದು ಅಂತ ಎಲ್ಲರೂ ಅಲ್ಲಿಂದ ಬಂದ್ವಿ. ನನಗೆ ಟೆರೆಸ್ನಲ್ಲಿ ರೂಮ್ ಕೊಟ್ಟಿದ್ರು, ಅಲ್ಲಿಗೆ ಹೋದೆ. ರೂಮ್ ಹತ್ತಿರ ಹೋದಾಗ ಯಾರೋ ಆಕಾಶ ನೋಡ್ತಾ ನಕ್ಷತ್ರ ಎಣಿಕೆ ಮಾಡುತ್ತಿದ್ದರು. ಅಲ್ಲಿಗೆ ಹೋದೆ. ಅಲ್ಲಿ ಆ ಹುಡುಗಿ ಇದ್ಲು. ನಾನು ಮೊದಲೇ ತರಲೆ, ಸುಮ್ಮನೆ ಹೋಗಿ ಮಲಗಿದ್ರೆ ಆಗ್ತಿತ್ತು. ಸಿಂಹದ ಬೋನಿಗೆ ಕಾಲಿಟ್ಟೆ ಅಂತ ಗೊತ್ತಿರಲಿಲ್ಲ ನನಗೆ. ಹಾಯ್ ಮಿಸ್, ಈ ನಕ್ಷತ್ರ ಎಣಿಸುತ್ತಿದ್ದೀರಾ ಅಂದೆ. ಅದೇ ಸ್ಪೀಡಲ್ಲಿ, ಇಲ್ಲ, ನಿನ್ನ ಸಾಯಿಸಿ ಯಾವ ನಕ್ಷತ್ರದಲ್ಲಿ ಇಡ್ಲಿ ಅಂತ ನೋಡ್ತಿದ್ದೆ ಅಂದ್ಲು. ಯಪ್ಪ, ಯಾಕ್ರಿ, ನಾನೇನು ಮಾಡಿದೆ ಅಂಥದ್ದು, ಮತ್ತೆ ತಲೆ ತಿನ್ಬೇಡ ಹೋಗಲೇ ಅಂತ ನನ್ನ ಕಡೆ ನೋಡಿ ಹಾಗೆ ಸ್ತಬ್ಧವಾಗಿ ನಿಂತಲು. ಅವಳು ಯಾಕೆ ನಿಂತಲು ಅಂತ ಗೊತ್ತಿಲ್ಲ, ಆದರೆ ಅವಳ ಕಂಗಳು ಸ್ಪಷ್ಟವಾಗಿ ನೀಲಿಯಾಗಿ ಕಾಣ್ತಾ ಇತ್ತು. ಅವಳ ನೋಟಕ್ಕೆ ಕಳೆದು ಹೋದೆ ಮಗ. ನನ್ನ ಹೃದಯದ ಬಡಿತ ಜೋರಾಯಿತು. ಅವಳ ಕಣ್ಣಲ್ಲಿ ಕಳೆದು ಹೋಗಿದ್ದೆ. ಆದರೆ ಅವಳು ಹಾಗೆ ನಿಂತಿದ್ಲು. ಅದೇ ಸಮಯಕ್ಕೆ ಜೋರಾಗಿ ಸಿಡಿಲು ಬಂತು. ಸಿಡಿಲಿನ ಭಯಕ್ಕೆ ಬಂದು ನನ್ನ ತಬ್ಬಿಕೊಂಡಳು. ಪ್ರಥಮ ಹಪ್ಪುಗೆ ಕಳೆದು ಹೋದೆ. ಅವಳು ಹಿಂದೆ ಸರಿದಳು. ಅಲ್ಲಿ ಬಡಿದಿದ್ದು ಸಿಡಿಲಲ್ಲ, ಬ್ಲಾಸ್ಟ್ ಆಗಿದ್ದು ಟ್ರಾನ್ಸ್ಫಾರಂ. ಸಾರಿ ಕೇಳಿ ಅಲ್ಲಿಂದ ಹೋದ್ಲು. ನಾನು ಇನ್ನು ಅದೇ ಗುಂಗಲ್ಲಿ ನಕ್ಷತ್ರ ನೋಡ್ತಾ ನಿಂತೆ. ರಾತ್ರಿ 1 ಗಂಟೆಗೆ ಒಳಗೆ ಹೋಗಿ ಮಲಗಿದೆ. ಬೆಳಿಗ್ಗೆ ನನ್ನ ಫ್ರೆಂಡ್ ಬಂದು ಎಬ್ಬಿಸಿದಾಗ ಗೊತ್ತಾಗಿದ್ದು ಮುಹೂರ್ತಕ್ಕೆ ಇನ್ನೇನು 1 ಗಂಟೆ ಅಷ್ಟೇ ಬಾಕಿ ಇದೆ ಅಂತ. ಸ್ನಾನ ಮಾಡಿ ಬಂದು ಮೊದಲೇ ಮಾತನಾಡಿದಂತೆ ಪಂಚೆ ಉಟ್ಟು ಬಿಳಿ ಅಂಗಿ ತೊಟ್ಟು ಹೆಗಲಿಗೆ ಶಲ್ಯ ಏರಿಸಿ ಮದುವೆ ಹಾಲ್ಗೆ ಬಂದೆ. ನನ್ನ ಫ್ರೆಂಡ್ಸ್ ಮದುವೆ ಮಂಟಪದ ಕಡೆ ಹೊರಟರೆ ನಾನು ಅವಳನ್ನು ಹುಡುಕುತ್ತಾ ನಿಂತೆ. ಮುಹೂರ್ತಕ್ಕೆ ಸಮಯ ಆಯಿತು, ವಧುವನ್ನು ಕರ್ಕೊಂಡು ಬನ್ನಿ ಅಂದರು. ಆ ಸಮಯಕ್ಕೆ ನನಗೆ ಎದೆ ಬಡಿತ ಜಾಸ್ತಿ ಆಗ್ತಾ ಇತ್ತು. ನನ್ನ ಹಿಂದಿನಿಂದ ಎಕ್ಸ್ಕ್ಯೂಸ್ ಮೀ ಅಂತ ಮೃದುವಾದ ಧ್ವನಿ. ಹಿಂತಿರುಗಿ ನೋಡಿದರೆ ಅವಳೇ. ಹಸಿರು ಸೀರೆ ಉಟ್ಟು ಉದ್ದ ಜಡೆಗೆ ಹೂಮಾಲೆ ಕಟ್ಟಿ ಹೆಚ್ಚಲ್ಲದ ಮೇಕಪ್ ಮಾಡಿ ನನ್ನ ಮುಂದೆ ನಿಂತಿದ್ಲು. ಅಲ್ಲಿಗೆ ಬಿದ್ದೋದೆ ಲವ್ವಲ್ಲಿ. ಅವಳು ಮದುವೆ ಮಂಟಪದ ಕಡೆ ಹೋದಳು. ನಾನು ಅವಳ ಹಿಂದೆ ಹೋದೆ. ನನ್ನ ಫ್ರೆಂಡ್ಸ್, ಮಗ ಏನೋ ಸಮಾಚಾರ, ಹುಡುಗಿ ಬಜಾರಿ ಕಣೋ ಹುಷಾರು ಅಂದರು. ನಾನು ಅವರ ಕಡೆ ಗಮನ ಕೊಡದೆ ಅವಳನ್ನೇ ನೋಡ್ತಾ ಇದ್ದೆ. ಅಂತೂ ಮದುವೆ ಆಯಿತು. ಕಾಡಿಸಿ ಚೇಡಿಸಿ ಎಲ್ಲರನ್ನೂ ಬೀಳ್ಕೊಟ್ಟು ನಾ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಲಗೇಜ್ ಬ್ಯಾಗ್ ತಗೊಂಡು ಬಂದು ರಾಯಲ್ ಎನ್ಫೀಲ್ಡ್ ಬೈಕ್ ಏರಿದೆ.
ನನ್ನ ಪಕ್ಕ ಮತ್ತೊಂದು ರಾಯಲ್ ಎನ್ಫೀಲ್ಡ್, ಅದರಲ್ಲಿ ಅವಳು. ಅದು ಶರ್ಟ್ ಆ್ಯಂಡ್ ಪ್ಯಾಂಟ್ ಹಾಕಿದ್ಲು. ಮೈಸೂರಿಂದ ಹೊರಟವರು ಜೊತೆಯಲ್ಲಿ ಅವಳು ನನ್ನ ಪಕ್ಕ, ನಾನು ಅವಳ ಪಕ್ಕ. ಬೈಕ್ ಓಡಿಸ್ತಾ ಬಂದು ಆಗಲೇ ಗೊತ್ತಾಗಿದ್ದು ಅವಳು ನಮ್ಮ ನಾಗಮಂಗಲದ ಹುಡುಗಿ ಅಂತ. ನಮ್ಮ ಆರಾಧ್ಯ ದೈವ ವೀರಭದ್ರನ ಸನ್ನಿಧಿ ಇರೋ ಊರು ಅಂದಮೇಲೆ ದೇವರ ಆಶೀರ್ವಾದ ಸಿಕ್ಕಿತ್ತು. ಸೊ ಅವಳ ಮೇಲೆ ಲವ್ ಜಾಸ್ತಿ ಆಯಿತು. ನಂತರ ಅವಳ ಗುಂಗಲ್ಲೇ ನಾನು ನಮ್ಮೂರು ಸೇರಿದೆ. ಊರು ಸೇರಿದೆ. ನನ್ನ ಮೊಬೈಲ್ ನೋಡಿದರೆ ನನ್ನ ಫ್ರೆಂಡ್ ಅದೇ ಅಂದು ಮದುವೆನಾದವನು ಮೆಸೇಜ್ ಮಾಡಿದ್ದ, ಮಚ್ಚ ಊರಿಗೆ ಹೋದ ತಕ್ಷಣ ಫೋನ್ ಮಾಡು ಅಂತ. ನಾನು ಫೋನ್ ಮಾಡಿದ್ದೆ. ಅತ್ತಿಗೆ ಕಾಲ್ ರಿಸೀವ್ ಮಾಡಿ ಹಾಯ್ ಬ್ರದರ್ ಅಂದರು. ಹಾಯ್ ಅತ್ತಿಗೆ, ಅವನು ಇಲ್ವಾ, ಫೋನ್ ಮಾಡು ಅಂತ ಮೆಸೇಜ್ ಹಾಕಿದ್ದ. ಅದು ನಾನೇ ಹಾಕೋಕೆ ಹೇಳಿದೆ. ಹೇಳಿ ಅತ್ತಿಗೆ ಅಂದೆ. ಅದು ನೀವು ಇವತ್ತು ಯಾರನ್ನೋ ನೋಡಿ ಕಳೆದು ಹೋಗಿದ್ರು, ಅವಳು ಪ್ರಕೃತಿ ಅಂತ, ನನ್ನ ಬೆಸ್ಟ್ ಫ್ರೆಂಡ್ ಅಂದರು. ಹೌದಾ ಅತ್ತಿಗೆ, ಸಾರಿ, ನಿಮ್ಮ ಬೆಸ್ಟ್ ಫ್ರೆಂಡ್ಗೆ ಲೈನ್ ಹಾಕ್ತಿದ್ದೆ ಅಂದೆ. ಹೌದು, ಅವಳು ಸ್ವಲ್ಪ ಬಜಾರಿ, ಕೋಪ ಜಾಸ್ತಿ ಅವಳಿಗೆ. ಬಂದ ಅದೆಷ್ಟೋ ಹುಡುಗರನ್ನ ಹೊಡೆದೇ ಓಡಿಸಿದ್ದಳು. ಪಾಪ ಅವರ ಅಪ್ಪ ಅಮ್ಮ ಅವಳಿಗೆ ಅಂತ ಹುಡುಗನ್ನ ಹುಡುಕಿ ಸೋತರು. ಆದರೆ ಅವಳನ್ನು ನಿಯಂತ್ರಿಸಿ ಕಡಿವಾಣ ಹಾಕುವ ಗುಣ ಯಾರಲ್ಲೂ ಇರಲಿಲ್ಲ. ನಿಮ್ಮ ಬಗ್ಗೆ ನಿಮ್ಮ ಫ್ರೆಂಡ್ ಹೇಳಿದರು. ಸೊ ಅವಳಿಗೆ ನೀವೇ ಸರಿಯಾದ ಜೋಡಿ ಅನ್ನಿಸ್ತು. ಸೊ ಅವಳ ನಂಬರ್ ಕಳಿಸಿದ್ದೀನಿ. ಆಹಾ ಅತ್ತಿಗೆ, ಭಯ ಆಗಿತ್ತು ಸಪೋರ್ಟ್ ಸಿಗಲ್ಲ ಅಂತ. Thanks. Support ಇರುತ್ತೆ, ಅವಳನ್ನು ಒಲಿಸಿಕೊಳ್ಳಲು ಮನಸ್ಸು ಮಾಡಿ ಪ್ಲೀಸ್. ನೀವಾದರೂ ಅವಳನ್ನು ವರಿಸಿಬಿಡಿ. ಅವಳು ಪ್ರಕೃತಿ. ಅಪ್ಪ ಕೆಂಪೇಗೌಡ, ಅಮ್ಮ ಮಂದಹಾಸ. ಅವರದು ಮಂಡ್ಯ ಜಿಲ್ಲೆಯ ನಾಗಮಂಗಲ. ಅವಳು ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ಫೈನಲ್ ಇಯರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಇಷ್ಟು ಸಾಕು ಅನ್ಕೊಂತೀನಿ, ಮುಂದಿದ್ದು ನೀವೇ ತಿಳ್ಕೊಳ್ಳಿ. ಅತ್ತಿಗೆ ಅವಳು ನಮ್ಮ ಕಾಲೇಜಾ? ನಾನು ನೋಡೇ ಇಲ್ಲ ಅಲ್ಲಿ ಅವಳನ್ನು. ಅವಳು ಜಾಯಿನ್ ಆಗಿದ್ದು ಥರ್ಡ್ ಇಯರ್ಗೆ, ನೋಡಿಲ್ಲ ನೀವು. ಸರಿ ಅತ್ತಿಗೆ, thanks ಅಂತ ಫೋನ್ ಕಟ್ ಮಾಡಿದೆ. ನಂಬರ್ ಕೇಳದೆ ಸಿಕ್ಕಿತು. ಅದೇ ಸಮಯಕ್ಕೆ ಮನೆಗೆ ನನ್ನ ಅಸಿಸ್ಟೆಂಟ್ ಇಂಜಿನಿಯರ್ ಪೋಸ್ಟ್ಗೆ ಪೊಲೀಸ್ ವೆರಿಫಿಕೇಷನ್ ಬಂತು. ಮನೆಯವರೆಲ್ಲ ತುಂಬ ಖುಷಿಯಾಗೋದ್ರು. ನಾನು ಡಬಲ್ ಖುಷಿಯಿಂದ ಕುಣಿದಾಡಿದ್ದೆ. ಅಂದು ಒಂದು ತಿಂಗಳಲ್ಲಿ ತುಮಕೂರಿನಲ್ಲಿ ನನಗೆ AE ಆಗಿ ಪೋಸ್ಟಿಂಗ್ ಸಿಕ್ತು. ಅವಳಿಗೆ ಅವತ್ತು ಫೋನ್ ಮಾಡಿದೆ. ಮೊದಲ ಬಾರಿ ರಿಸೀವ್ ಮಾಡಿಲ್ಲ, ಎರಡನೇ ಬಾರಿ ಸ್ವೀಕರಿಸಿದಳು. ಹಲೋ, ಯಾರು ಇದು ಅಂತ ಖಡಕ್ಕಾಗಿ ಮಾತನಾಡಿದಳು. ನಿನ್ನ ಗಂಡ ಅಂದೆ. ಮಗನೇ, ನಾನು ಎದುರು ಸಿಗಬೇಡ, ಸಾಯಿಸ್ಬಿಡುವೆ ಅಂದ್ಲು. ಸಾಯಿಸಿದ್ರಲ್ಲೇ ಇರ್ತೀಯಲ್ಲೇ, ನಿನ್ನ ಹೆಸರಿಗೆ ತಕ್ಕಂತೆ ಇರೋಕೆ ಏನು ನಿನಗೆ? ಪ್ರಕೃತಿ ಅಂತ ಹೆಸರು ಇಟ್ಕೊಂಡು ವಿಕೃತಿ ಥರ ಆಡ್ತೀಯ? ಯಾವನು ನೀನು? ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ಮಗನೇ ಅಂದ್ಲು. ಇದೇ ಡಿಯರ್, ಅದಕ್ಕೆ ನೀನು ಲವ್ ಮಾಡಿದ್ದು ಅಂದೆ. ಯಾರು ಮಾರಯ್ಯ ನೀನು ಅಂತ ಕಟ್ ಮಾಡಿದ್ಲು. ನಾನು ಪುನಃ ಫೋನ್ ಮಾಡುವುದರಲ್ಲಿ ನಮ್ಮ ಕಾಲೇಜ್ ಅದೇ ರೀ ಸಿದ್ಧಾರ್ಥ ಕಾಲೇಜಿಂದ ಫೋನ್ ಬಂತು.
ಹಾಯ್ ಸಚಿನ್, ನಿನ್ನ ಕಾಲೇಜ್ಗೆ ಕರೆಸಿ ಅಂತ ನಿಮ್ಮ ಜೂನಿಯರ್ ಕೇಳ್ಕೊಂಡ್ರು. ಸೊ ನಾಳೆ ಬರೋಕೆ ಆಗುತ್ತಾ? ನಾಳೆ ಒಂದು ಫಂಕ್ಷನ್ ಇತ್ತು, ಅದರಲ್ಲಿ ನಿಮಗೂ ಸನ್ಮಾನ ಮಾಡಬೇಕಂತೆ. ಅಯ್ಯೋ, ಅದು ನನ್ನ ಪುಣ್ಯ ಸರ್, ಬರ್ತೀನಿ ಅಂದೆ. ನಮ್ಮ ಲೆಕ್ಚರರ್ ಎಷ್ಟು ಜನ ನಮ್ಮನ್ನು ಬೈದು ತಿದ್ದಿ ಒಳ್ಳೆ ವಿದ್ಯಾರ್ಥಿ ಮಾಡುತ್ತಾರೆ ಅಲ್ವಾ, ಅದಕ್ಕೆ ಅವರು ಕರೆದ ತಕ್ಷಣ ಹೊರಟೆ. ನಾನು ನನ್ನ ಡ್ಯೂಟಿ ರಿಪೋರ್ಟ್ ಮಾಡಿ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ಕಾಲೇಜ್ ತಲುಪಿದೆ. ನಮ್ಮ ತಂಟೆ ತರಲೆಗಳ ಜಾಗಗಳನ್ನು ನೋಡಿ ಒಂದು ಕ್ಷಣ ಕಂಬನಿ ಮಿಡಿಯಿತು. ಡಿಪಾರ್ಟ್ಮೆಂಟ್ ಒಳಗೆ ಹೋದೆ. ನನ್ನ ಸ್ವಾಗತಕ್ಕಾಗಿ ನನ್ನ ಹುಡುಗಿ ಮುಂದೆ ನಿಂತಳು. ಅವಳಿಗೆ ಶಾಕ್ ನನ್ನ ನೋಡಿ. ಹಾಯ್, welcome sir ಅಂದಳು. ನಾ ಒಳಗೆ ಹೋದೆ. ಎಲ್ಲರೂ ನನ್ನ ವಿಚಾರಿಸಿದರು. ಎಲ್ಲ ಲೆಕ್ಚರರ್ಸ್ ಕಾಲು ಮುಟ್ಟಿ ಆಶೀರ್ವಾದ ತಗೊಂಡೆ. ಕೊನೆಗೆ ಸನ್ಮಾನ ಮುಗಿದು ಎಲ್ಲರೂ ಅವರವರ ಪಾಡಿಗೆ ಹೊರಟರು. ನಾನು ಲ್ಯಾಬ್ ಅಟೆಂಡರ್ ಜೊತೆ ಹರಟೆ ಹೊಡೆಯುತ್ತಾ ಪರಿಚಯವಿದ್ದ ಜೂನಿಯರ್ಸ್ ಜೊತೆ ಮಾತಾಡ್ತಾ ಕೂತಿದ್ದೆ. ಅಲ್ಲಿಗೆ ಬಂದಳು ಅವಳು. ಹಾಯ್ ವಿಕೃತಿ, ಅಲ್ಲ ಸಾರಿ ಪ್ರಕೃತಿ ಅಂದೆ. ಎಲ್ಲರೂ ವಿಕೃತಿನೇ ಎಂದು ನಕ್ಕರು. ಅವಳು ಲುಕ್ ಕೊಟ್ಲು. ಅವಳು ಅಲ್ಲಿಂದ ಏನು ಮಾತನಾಡದೆ ನಡೆದಳು. ನಾನು ಟೈಮ್ ಆಯಿತು ಅಂತ ಅವರಿಗೆಲ್ಲ ವಿಶ್ ಮಾಡಿ ಹೊರಟೆ. ಅವಳು ಕಾಲೇಜ್ ಲಾನ್ನಲ್ಲಿ ಕೂತಿದ್ಲು. ನಾ ಅಲ್ಲಿಗೆ ಹೋಗಿ ಹಾಯ್ ಅಂದೆ. ಸಿಟ್ಟಿನಲ್ಲಿ ಇದ್ಲು, ಏನೂ ಮಾತಾಡಿಲ್ಲ. ಮಾತಾಡಲ್ವಾ ಅಂದೆ. ಏನೂ ರಿಪ್ಲೈ ಬರಲಿಲ್ಲ. ಸರಿ ಬಾಯ್, ನಾನು ಹೋಗ್ಲಾ ಅಂದೆ. ಲುಕ್ ಕೊಟ್ಲು. ನಾನು ನಗುತ್ತಾ ಅಲ್ಲಿಂದ ನಡೆದೆ. ನಂತರದ ದಿನ ಅವಳೇ ಇಂಟರ್ನ್ಶಿಪ್ ಜಾಗಕ್ಕೆ ಬಂದಳು. ನಾನು ಎಷ್ಟು ತರಲೆ ಮಾಡಿದರೂ ಕೆಲಸದಲ್ಲಿ ಸೀರಿಯಸ್ ಆಗಿ ಇರ್ತಿದ್ದೆ. ಅವಳು ನೇರ ಬಂದು, ನಾವು ನಿಮ್ಮ ಅಂಡರ್ನಲ್ಲಿ ಬರುವ ಸಬ್ಸ್ಟೇಷನ್ನಲ್ಲಿ ಇಂಟರ್ನ್ಶಿಪ್ ಮಾಡಬೇಕು, ಸೊ ಪರ್ಮಿಷನ್ ಕೊಡ್ತೀರಾ ಅಂದಳು. ನಾನು ಓಕೆ ಹೋಗಿ ಅಲ್ಲಿ ಇರುವ ಜೂನಿಯರ್ ಇಂಜಿನಿಯರ್ ನಿಮಗೆ ಏನೇನು ಬೇಕು ಸೂಚನೆ ಕೊಡುತ್ತಾರೆ, ಸೊ ಕ್ಯಾರಿ ಆನ್ ಅಂದೆ. Thank you ಎಂದು ಅಲ್ಲಿಂದ ಹೊರಟು ಹೋದರು ಅವಳು ಮತ್ತು ಅವಳ ಇಬ್ಬರು ಫ್ರೆಂಡ್ಸ್. ನನಗೆ ಖುಷಿಯಾಗಿತ್ತು. ಅವಳನ್ನು ನನ್ನ ಲವ್ನಲ್ಲಿ ಬೀಳಿಸೋಕೆ ಒಳ್ಳೆ ಅವಕಾಶ ಇತ್ತು. ಜೂನಿಯರ್ ಇಂಜಿನಿಯರ್ ಜೊತೆ ಮಾತಾಡಿ ನನ್ನ ಹತ್ರ ಬಂದವಳು ಸರ್ ಅಂದ್ಲು. ಹೇಳಿ ಅಂದೆ. ಸರ್, ಗೈಡ್ ಮಾಡೋಕ್ಕೆ ಯಾರಾದರೂ ಇರ್ತಾರಾ ಅಂದಳು. ಹೌದು ಇರ್ತಾರೆ, ಎಲ್ಲರೂ ಇರ್ತಾರೆ. ನೀವು ಯಾವಾಗ ಡೌಟ್ ಬರುತ್ತೋ ಅದನ್ನು ಒಂದು ಕಡೆ ನೋಟ್ ಮಾಡಿಕೊಂಡು ಫ್ರೀ ಇದ್ದಾಗ ಇದನ್ನು ಕ್ಲಿಯರ್ ಮಾಡಿಕೊಳ್ಳಿ ಅಂದೆ. ಒಂದು ತಿಂಗಳು ಅವಳನ್ನು ನೋಡೋದೇ ಕೆಲಸ ಆಗಿತ್ತು. ನನ್ನ ಎಲ್ಲ ಕೆಲಸ ಬೇಗ ಮುಗಿಸಿ ಅವಳನ್ನ 4 ಗಂಟೆಗೆ ಫ್ರೀ ಮಾಡಿ ಅವಳನ್ನು ನೋಡೋಕ್ಕೆ ಬರ್ತಿದ್ದೆ. ಅವಳು ಕೂಡ ಕದ್ದು ಕದ್ದು ನನ್ನೇ ನೋಡ್ತಿದ್ಲು. ನನ್ನ ಬಳಿ ತುಂಬ ಬಾರಿ ಡೌಟ್ ಕೇಳಿದ್ಲು. ಅವಳ ಮಾತಿನ ದಾಟಿಗೆ ನನ್ನ ಮನಸ್ಸು ಸೋಲುತ್ತಲೇ ಇತ್ತು. ಒಂದು ತಿಂಗಳು ಮುಗಿದಿತ್ತು. ಅಂದು ಅವಳ ಕೊನೆ ದಿನದ ಇಂಟರ್ನ್ಶಿಪ್. ನಾನು ಆಚೆ ಬಂದಾಗಲೇ ಅವಳು ಬಂದಳು. ಜೊತೆ ಅವಳ ಫ್ರೆಂಡ್ಸ್ ಇದ್ದರು. ಪ್ರಕೃತಿ, ನಿನ್ನ ಜೊತೆ ಮಾತಾಡಬೇಕು ಅಂದೆ. ಅವಳ ಫ್ರೆಂಡ್ಸ್ ಅಲ್ಲಿಂದ ಸ್ವಲ್ಪ ದೂರ ಹೋದರು. ನಿನ್ನ ಮೊದಲ ನೋಟಕ್ಕೆ ನಾ ಕಳೆದು ಹೋಗಿದ್ದೆ. ನಿನ್ನ ಮೊದಲ ಅಪ್ಪುಗೆ ನಾನು ಶರಣಾಗಿದ್ದೆ. ಜೀವನದಲ್ಲಿ ಮೊದಲ ಬಾರಿಗೆ ಪ್ರೀತಿ ಆಗಿದ್ದು ನಿನ್ನ ಮೇಲೆ. ನಿನ್ನ ಬಗ್ಗೆ ಅತ್ತಿಗೆ ತಿಳಿಸಿದಾಗ ಖುಷಿಯಾಗಿದ್ದೆ. ನಿನ್ನ ಆಗಮನ ಹೃದಯಕ್ಕೆ ಇಳಿದಂತೆ ನನ್ನ ಹೃದಯದ ಅರಸೆ ಆಗಿರುವೆ. ನಿನ್ನ ಹೃದಯದ ಅರಸನಾಗಲು ಅವಕಾಶ ನೀಡುವೆಯಾ ಎಂದೆ.
ನಾನು ಹಾಗೆಲ್ಲ ಲವ್ ಮಾಡಲ್ಲಪ್ಪ, ನಮ್ಮ ಅಪ್ಪ ಅಮ್ಮ ಒಪ್ಪಬೇಕು. ನನಗೆ ನಗು ಬಂತು. ಹೋಯ್, ಡವ್ ಮಾಡಿದ್ದು ಸಾಕು, ಅತ್ತಿಗೆ ಎಲ್ಲ ಹೇಳಿದ್ರು. ಮೊದಲ ಬಾರಿಗೆ ನಮ್ಮ ಹುಡುಗಿ ಒಬ್ಬ ಹುಡುಗನ ಬಗ್ಗೆ ಹೇಳಿ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡಿದ್ಲು ಅಂತ. ಯಾವುದಕ್ಕೂ ಹೆದರದ ಹುಡುಗಿ ಜಸ್ಟ್ ಟ್ರಾನ್ಸ್ಫಾರಮ್ ಬಸ್ಟಾಗಿ ಹೆದರಿ ತಬ್ಬಿದಳು. ಅದು ಹೇಗೆ ಸಾಧ್ಯ ಅಲ್ವ ಪ್ರಕೃತಿ? ಅದು ಅಲ್ಲದೆ ಹೈ ಸ್ಪೀಡ್ ಹೋಗ್ತಿದ್ದ ಹುಡುಗಿ ಮೈಸೂರಿಂದ ನಾಗಮಂಗಲದವರೆಗೂ ಅಷ್ಟು ನಿಧಾನವಾಗಿ ಚಲಿಸಿದ್ದು ಏಕೆ? ಮತ್ತೆ ನಿನ್ನ ಜೊತೆ ಮಾತಾಡಬೇಕು ಅಂದ ತಕ್ಷಣ ನಿನ್ನ ಫ್ರೆಂಡ್ ಏನು ಕೇಳದೆ ಏಕೆ ಹೋದ್ರು ಅಂದೆ. ಒಂದು ತಿಂಗಳಿಂದ ಎಕ್ಸ್ಪೀರಿಯನ್ಸ್ ಆಗಿರೋ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ನಿಮಗೆ ಆದರೂ ಡೌಟ್ ಬಂದು ನನ್ನ ಹತ್ರ ಯಾಕೆ ಕೇಳ್ತಿದ್ದೆ ಹೇಳು ಡಿಯರ್ ಅಂದೆ. ಅತ್ತಿಗೆ ಬಳಿ ನನ್ನ ಫೋನ್ ನಂಬರ್ ಯಾಕೆ ತಗೊಂಡೆ ಅಂತ ಎಲ್ಲ ವಿಷಯ ಹೇಳಿದ್ದೆ. ಅವಳ ಮುಖ ಆಗಲೇ ಕೆಂಪೇರಿತ್ತು. ಏಕೆಂದರೆ I love you ಎಂದು ಹೇಳಿ ನಾಚುತ್ತಾ ಅಲ್ಲಿಂದ ಓಡಿ ಹೋದಳು. ಅಂತೂ ಲವ್ ಸಕ್ಸಸ್ ಆಯಿತು. ನಮ್ಮ ಅಪ್ಪನ ಅಮ್ಮನ ಕರ್ಕೊಂಡು ಅವರ ಮನೆಗೆ ಹೋದೆ. ಅವರು ಒಪ್ಪಿದ್ರು. ಅಂತೂ ಒಂದು ಶುಭ ಲಗ್ನದಲ್ಲಿ ಅವಳನ್ನು ಪತ್ನಿಯಾಗಿ ಬರಮಾಡಿಕೊಂಡೆ. ಮದುವೆ ದಿನ ಅಂತ ನನ್ನ ಫ್ರೆಂಡ್ ನನ್ನ ಕಾಲು ಎಳೆದಿದ್ದು ಉಫ್ ಇಷ್ಟ ಆಯಿತು. ಮದುವೆ ಆಗುವಾಗ ನೀನು ಕಾಂಟ್ಯಾಕ್ಟ್ ಸಿಗಲಿಲ್ಲ, ಎಲ್ಲರೂ ಬಂದಿದ್ರು. ಹೇಮಂತ್, ಉಫ್ ಏನು ನಿನ್ನ ಕತೆ, ಇಷ್ಟಪಟ್ಟ ಹುಡುಗಿ, ಒಳ್ಳೆ ಕೆಲಸ, ಈಗ ಗೌರ್ಮೆಂಟ್ ಟಾಪ್ ಇಂಜಿನಿಯರ್ಸ್ನಲ್ಲಿ ಒಬ್ಬ. ಸಚಿನ್, ಅದು ಸರಿ, ನೀನು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಏನು ಮಾಡ್ತಿದ್ದೆ? ಹೇಮಂತ್, ನಮ್ಮ ಕಂಪನಿ ಬ್ರ್ಯಾಂಚ್ ಇಲ್ಲೇ ಇದೆ, ಸೊ ಆಗಾಗ ಬರ್ತಾ ಇರ್ತೀನಿ. ನೀನು ಯಾವ ಕಾರಣಕ್ಕೆ ಬಂದಿದ್ದೆ? ಸಚಿನ್, ತಮ್ಮ ತಮ್ಮ ದೇಶದ ವಿದ್ಯುತ್ ಸರಬರಾಜು ಹೇಗಿದೆ ಅಂತ ಇಲ್ಲಿ ಒಂದು ಕಾಂಪಿಟೇಷನ್ ನಡೆಯುತ್ತೆ, ಸೊ ನಾನು ಪ್ರತಿನಿಧಿಸಿದ್ದ ಕಾರಣ ಬರಬೇಕಾಯಿತು. ಹೇಮಂತ್, ಮಚ ಫ್ಲೈಟ್ ಸ್ವಲ್ಪ ಶೇಕ್ ಆಗ್ತಿದೆ ಅನಿಸ್ತಿಲ್ವಾ? ಸಚಿನ್, ಹೌದು, ಏನಾಗಿದೆ ನೋಡುವ ಇರು. ಪ್ರಯಾಣಿಕರು ಗಮನಕ್ಕೆ, ವಾತಾವರಣ ದೋಷದಿಂದ ವಿಮಾನದಲ್ಲಿ ತಾಂತ್ರಿಕ ತೊಂದರೆ ಆಗಿದೆ, ದಯಮಾಡಿ ನಿಮಗೆ ನೀಡಿರುವ ಪ್ಯಾರಾಚೂಟ್ ಬಳಸಿ ಎಂದು ಇಂಗ್ಲಿಷ್ನಲ್ಲಿ ಘೋಷಣೆ ಆಗುತ್ತೆ. ಯಾರಾದರೂ ಎಲೆಕ್ಟ್ರಾನಿಕ್ಸ್ ಬಗ್ಗೆ ತಿಳಿದವರು ಇದ್ದರೆ ನಮಗೆ ಸಹಾಯ ಮಾಡಿ. ಇಬ್ಬರು ಚಾಲಕರು ನಿಯಂತ್ರಿಸಲು ಮಗ್ನರಾಗಿದ್ದಾರೆ, ಮತ್ತೊಬ್ಬರು ಸಿಗ್ನಲ್ ಸಮಸ್ಯೆಗೆ ಪರಿಹಾರ ಹುಡುಕಲು ಆಗುತ್ತಿಲ್ಲ ಎಂದು ಘೋಷಣೆ ಬರುತ್ತದೆ. ಒಂದು ಹುಡುಗಿ ಎದ್ದು ಹೋಗುತ್ತದೆ ಮತ್ತು ಸಹಾಯ ಮಾಡಿ ಮಂಗಳೂರು ಏರ್ಪೋರ್ಟ್ ಸಂಪರ್ಕಿಸಲು ಸಾಧ್ಯವಾಗುತ್ತದೆ. ಆದರೆ ಅಷ್ಟರಲ್ಲಿ ವಿಮಾನದಲ್ಲಿ ಬೆಂಕಿ ಕಾಣಿಸುತ್ತದೆ. ಕೇವಲ 20 ಜನರಷ್ಟೇ ಹೊರಬರಲು ಸಾಧ್ಯವಾಗುತ್ತದೆ. ಅಷ್ಟರಲ್ಲಿ ಫ್ಲೈಟ್ ಬ್ಲಾಸ್ಟ್ ಆಗುತ್ತೆ. ಸುಮಾರು 60 ಪ್ರಯಾಣಿಕರು ಸೇರಿದಂತೆ ಇಬ್ಬರು ಗಗನಸಖಿಯರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಅಪ್ಪ ಅಪ್ಪ ಫೋನ್ ಮಾಡಿದ್ರಾ? ಅವರು ಎಲ್ಲಿದ್ದಾರಂತೆ, ಯಾವಾಗ ಬರ್ತಾರಂತೆ ಅಂತ ಕೇಳುತ್ತಾ ರೂಮಿನಿಂದ ಆಚೆ ಬಂದ ಪ್ರಕೃತಿ ಬರುತ್ತಿದ್ದ ನ್ಯೂಸ್ ನೋಡಿ ಶಾಕ್ ಆಗಿ ಕುಸಿದು ಬೀಳುತ್ತಾಳೆ. ಬ್ರೇಕಿಂಗ್ ನ್ಯೂಸ್: ನಿನ್ನೆ ನಡೆದ ವಿಮಾನ ದುರಂತದಲ್ಲಿ ಹೆಸರಾಂತ ವಿದ್ಯುತ್ ಶಕ್ತಿ ಅಭಿಯಂತರ ಸಚಿನ್ ಗೌಡ ಇಹಲೋಕ ತ್ಯಜಿಸಿದ್ದಾರೆ. ಇಂಟೆಲಿಜೆನ್ಸ್ ಪ್ರಕಾರ ಅದರಿಂದ ಕೇವಲ 20 ಜನ ಪಾರಾಗಿದ್ದಾರೆ. ಆದರೆ ಅವರು ಎಲ್ಲಿದ್ದಾರೆ ತಿಳಿಯುತ್ತಿಲ್ಲ. ಅದರಲ್ಲಿ ಏನಾಗಿದೆ ಎಂದು ಇನ್ನೂ ತಿಳಿದು ಬಂದಿಲ್ಲ. ನೋ ಎಂದು ಕಿರುಚುತ್ತಾ ಅಲ್ಲೇ ಬೀಳುತ್ತಾಳೆ. ಆಗಲೇ ಅವಳ ತಂದೆ ಶಾಕ್ನಲ್ಲಿ ಕೂತಿರುತ್ತಾರೆ. ಮಗಳ ಸ್ಥಿತಿ ಕಂಡು ಹುಚ್ಚರಂತೆ ಆಗುತ್ತಾರೆ. ಹಾಗೂ ಸಾವರಿಸಿಕೊಂಡು ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಲಾಗಿತ್ತು. 6 ಗಂಟೆಗಳ ಕಾಲ ಪ್ರಜ್ಞೆ ಇಲ್ಲದೆ ಮಲಗಿದ್ದ ಪ್ರಕೃತಿ ಎದ್ದು ಅಪ್ಪ ಅಪ್ಪ ಅವರೆಲ್ಲಿ ಬಂದ್ರ ಅಂತ ದುಃಖದಲ್ಲಿ ಕೇಳಲು, ಅವರು ತಾನೇ ಏನು ಹೇಳುತ್ತಾರೆ? ಅಪ್ಪ ಅವರಿಗೆ ಏನೂ ಆಗಿಲ್ಲ, ಅವರು ಬರುತ್ತಾರೆ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಲ್ಲ, ಅವರು ಬಂದೇ ಬರ್ತಾರೆ, ಅವರಿಗೆ ಏನೂ ಆಗಿಲ್ಲ, ಹುಡುಕಿಸಿ ಅವರನ್ನು ಅಂತ ಗೋಗರಿಯುತ್ತಾಳೆ. ಅವಳನ್ನು ನೋಡಲು ಬಂದ ಸ್ನೇಹಿತರ ಕಣ್ಣಲ್ಲಿ ಧಾರಾಕಾರ ಕಂಬನಿ ಮಿಡಿದಿದೆ. ನನಗೆ ಮಾತು ಕೊಟ್ಟಿದ್ದಾರೆ ಅವರು, ಯಾವತ್ತೂ ಮಾತಿಗೆ ತಪ್ಪಿದವರಲ್ಲ ಅವರು, ನನ್ನೆದೆ ಬಡಿತದ ಶಕ್ತಿಯೂ ಅವರೇ, ಅವರು ಬಂದೇ ಬರ್ತಾರೆ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾಳೆ. ತನ್ನ ಒಡಲಲ್ಲಿ ಇರುವ ತಮ್ಮ ಪ್ರೀತಿಯ ಕುಡಿಗಾಗಿ ಅವಳು ತಾಳ್ಮೆ ತೆಗೆದುಕೊಳ್ಳಲೇಬೇಕಿತ್ತು. ಹೌದು, ಅವಳು ಈಗ 3 ತಿಂಗಳ ಗರ್ಭಿಣಿ. ಆಕ್ಸಿಡೆಂಟ್ ಆಗಿ 12 ದಿನಗಳಾಗಿತ್ತು. ಕಣ್ಮರೆ ಆದವರು ಕಣ್ಣೆದುರಿಗೆ ಬಂದರು. ವಿಮಾನದಲ್ಲಿ ಆದ ದೋಷ ತಿಳಿದು ನಾಡಿನ ಜನತೆ ಸೇಫ್ ಆಗಿದ್ದ 20 ಜನರಲ್ಲಿ 18 ಜನ ಸಿಕ್ಕರು. ಗಾಯಾಳುಗಳು ಆಗಿದ್ದರಿಂದ ಒಂದು ಆಶ್ರಯದಲ್ಲಿ ಚಿಕಿತ್ಸೆ ಪಡೆದು ಮೊದಲಿನ ಸ್ಥಿತಿಗೆ ಬಂದಿದ್ದರು. ಆದರೆ ಅವರ ಪ್ರಕಾರ ಮೊದಲು ಹಾರಿದ ಇಬ್ಬರು ಇನ್ನೂ ಸಿಕ್ಕಿಲ್ಲ ಅಂದರೆ ಅವರು ಸಮುದ್ರದಲ್ಲಿ ಬಿದ್ದಿರಬಹುದು ಮತ್ತು ಅವರು ಇನ್ನಿಲ್ಲ ಎಂದು ಕೇಸ್ ಕ್ಲೋಸ್ ಮಾಡಿದರು. ಈ ವಿಷಯ ತಿಳಿದ ತಕ್ಷಣ ಪ್ರಕೃತಿ ಮನಸ್ಸು ಕುಸಿಯಿತು. ಆದರೂ ಅವಳ ಮನಸ್ಸಿಗೆ ನಿನ್ನವನು ಬರುವನು ಎಂದು ಚೀರುತ್ತಿತ್ತು. ಅಂದು ವಿಮಾನ ದುರಂತ ಆಗಿ 6 ತಿಂಗಳು ಪ್ರಕೃತಿಯ ಗರ್ಭದಿಂದ ಕಂದಮ್ಮ ಮಡಿಲಿಗೆ ಬರುವ ತವಕಿಸಿತು. ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಲಾಯಿತು. ದುಃಖದಲ್ಲಿ ಇದ್ದವಳ ಮಡಿಲಿಗೆ ಅವಳಿ ಮಕ್ಕಳ ಆಗಮನ ಆಗಿತ್ತು. ಜೊತೆಗೆ ತನ್ನವನ ಆಗಮನ ಆಗಿತ್ತು. ಹೌದು, ಅಂದು ಮೊದಲ ವಿಮಾನದಿಂದ ಹಾರಿದ ಇಬ್ಬರು ಹೇಮಂತ್ ಅಂಡ್ ಸಚಿನ್ ಗೌಡ. ಅವರಿಬ್ಬರು ಹೇಮಂತ್ ಧರಿಸಿದ್ದ ಪ್ಯಾರಾಚೂಟ್ ಸ್ಟ್ರಕ್ ಆಗಿದ್ದು ಇಬ್ಬರು ಒಂದೇ ಪ್ಯಾರಾಚೂಟ್ನಲ್ಲಿ ಹಾರಿದ್ದರು. ಕೆಳಗೆ ಬರುತ್ತಿದ್ದಂತೆ ಹಗ್ಗಗಳು ಕಟ್ಟಾಗಿ ಇಬ್ಬರು ಬಂಡೆಗೆ ಬಡಿದಾಗ ಮೂರ್ಛೆ ಹೋದರು. ಅವರನ್ನು ಒಂದು ಆಯುರ್ವೇದ ಆಶ್ರಮ ರಕ್ಷಿಸಿ ಅವರಿಗೆ ಚಿಕಿತ್ಸೆ ಮಾಡಿತ್ತು. ಆದರೆ ಇಬ್ಬರಿಗೂ ಪ್ರಜ್ಞೆ ಬರುವುದು ತುಂಬ ದಿನ ಹಿಡಿಯಿತು. ಹೇಮಂತ್ಗೆ ತನ್ನ ಗತಕಾಲದ ನೆನಪು ಅಳಿಸಿ ಹೋಗಿತ್ತು. ಸಚಿನ್ಗೆ ಪ್ರಜ್ಞೆ ಬರಲು 6 ತಿಂಗಳು ಬೇಕಾಯಿತು. ಹೇಮಂತ್ನ ವಿಳಾಸ ತಿಳಿದು ಅವನನ್ನು ಒಪ್ಪಿಸಿ ಅಲ್ಲಿಂದ ತುಮಕೂರಿಗೆ ಬರ್ತಾನೆ. ತುಮಕೂರಿಗೆ ಬಂದವನೇ ಅಪ್ಪ ಅಮ್ಮನಿಗೆ ಫೋನ್ ಮಾಡಿದಾಗ ಹಾಸ್ಪಿಟಲ್ನಲ್ಲಿ ಇರೋದು ತಿಳಿದು ಅಲ್ಲಿಗೆ ಬರ್ತಾನೆ. ಪ್ರಕೃತಿ ತನ್ನ ಗಂಡನ ಕಂಡಿದ್ದೇ ಸಂತೋಷದಿ ಕಣ್ಣು ಮುಚ್ಚುತ್ತಾಳೆ. ಅವಳನ್ನು ನೇರ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಬರ್ತಾರೆ ಡಾಕ್ಟರ್. ತನ್ನವಳ ಮೊಗ ಕಂಡವನು, ತನ್ನ ನೋವನ್ನೆಲ್ಲ ಮರೆತವನು ತನ್ನ ಕಂದಮ್ಮಗಳನ್ನು ನೋಡಿ ಮನ ಕುಣಿದಾಡಿತು. ಪ್ರಕೃತಿಗೆ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಅವಳಿಗೆ ಪ್ರಜ್ಞೆ ಬಂದು ತನ್ನವನ ಮಡಿಲಲ್ಲಿ ಮಗುವಾದಳು. ಆ ಕ್ಷಣಕ್ಕೆ ಮಾತು ಬೇಡವಾಗಿತ್ತು. ಮೌನದಲ್ಲಿ ಮಾತನಾಡಿದರು. ಒಂದು ಮಗುನ ನೋಡ್ಕೊಳ್ಳೋಕೆ ಆಗಿಲ್ಲ, ಇನ್ನು 3 ಮಗುನ ನೋಡ್ಕೊಬೇಕು ಎಂದಾಗ ಅವನಿಗೆ ಗಿಲ್ಲಿದಳು ಪ್ರಕೃತಿ. ನನ್ನ ಉಸಿರಿನ ಶಕ್ತಿ ನೀನು, ನಿನಗೆ ಏನಾದರೂ ಆಗಿದ್ದರೆ ನನ್ನ ಪ್ರಾಣ ಆಗಲೇ ಹೋಗುತ್ತಿತ್ತು. ನನ್ನ ಮನಸ್ಸು ನಿನ್ನ ಇರುವಿಕೆಯನ್ನು ತೋರ್ಪಡಿಸಿತ್ತು ಎಂದವಳ ಮಾತು ಕೇಳಿ ಅವನ ಮನ ಮಿಡಿಯಿತು. ಮಗಳ ನಂಬಿಕೆಗೆ ಅಳಿಯನ ಪ್ರೀತಿಯ ಪರಿಗೆ ಮೂಕರಾದರು ಮಾವ. ತಂದೆ ತಾಯಿಯಂತೂ ಅವನನ್ನು ಬಿಟ್ಟು ಹೋಗಲಾರರು, ಏಕೆಂದರೆ ಅವನೇ ಅವರ ಜೀವ. ಮಗನ ಆಗಮನದಿಂದ ಮೂಕರಾದರು. ಕಣ್ಣಲ್ಲಿ ಖುಷಿ ವ್ಯಕ್ತಪಡಿಸಿದರು, ಆನಂದಿಸಿದರು. ಪ್ರೀತಿ ಅಂದರೆ ಹಾಗೆ ಅಲ್ವಾ, ತನ್ನವರು ಹೇಗಿದ್ದಾರೆ ಎಂದು ಹೇಳದೆ ತಿಳಿದು ಹೋಗಿತ್ತೆ. ನಂಬಿಕೆ ಇದ್ದರೆ ಮಾತ್ರ ಪ್ರೀತಿಗೆ ಶಕ್ತಿ ಇಲ್ಲ, ಯಾವ ಪ್ರೀತಿ ಕೂಡ ಉಳಿಯಲ್ಲ. ಸಚಿನ್ ಬಾಹುಗಳಲ್ಲಿ ಪ್ರಕೃತಿ ಬಂದಿಯಾದರೆ ಅವಳ ಹೃದಯದಲ್ಲಿ ಅವನು ಸೆರೆಯಾದನು. ಅವರ ಪ್ರೀತಿಗೆ ಅವಳಿ ಮಕ್ಕಳ ಜನನ ಆಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.